ಶೃಂಗೇರಿಯ ಶಂಕರಗಿರಿ ನಂತರ ನಾವು ಭೇಟಿ ನೀಡಿದಂಥ ಜಾಗ ಬಂದು ಶ್ರೀ ಕಮಂಡಲ ಗಣಪತಿ ದೇವಸ್ಥಾನ. ಇದು ಬಂದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕೆಸವೆ ಗ್ರಾಮದಲ್ಲಿರೋದು. ಕೊಪ್ಪದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಇದು ಏಳೂವರೆಯಿಂದ ಬೆಳಿಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ಬಾಗಿಲುಗಳು ತೆರೆದಿರುತ್ತೆ. ಹಾಗೆ ಈ ಪ್ಲೇಸನ್ನು ನಾವು ಬ್ರಾಹ್ಮಿ ನದಿಯ ಉಗಮಸ್ಥಾನ ಅಂತ ಕರೀತಾರೆ. ಹಾಗೆಯೇ ಹನ್ನೆರಡು ಗಂಟೆಯ ನಂತರದಲ್ಲಿ ಬಾಗಿಲನ್ನು ಮುಚ್ಚಲಾಗುತ್ತೆ ಈ ದೇವಸ್ಥಾನದ್ದು. ಈ ನದಿಯಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಈ ನದಿ ಏನು ಉದ್ಭವ ಆಗಿರುವಂಥ ಜಾಗ ನಿಮಗೆ ಕಾಣ್ತಿರ್ಬೋದು ಈ ವಿಡಿಯೋದಲ್ಲಿ. ಇದು ತೀರ್ಥ ರೂಪದಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ನಿಮಗೆ ಅಂದರೆ ಕುಡಿಯೋದಕ್ಕೆ ಅಥವಾ ತೀರ್ಥವನ್ನು ಹಿಡ್ಕೊಂಡು ಮನೆಗೆ ಹೋಗೋದಕ್ಕೆ ಸಿಗುತ್ತೆ. ಹಾಗೆ ಈ ತೀರ್ಥ ಏನಿದೆ ಅದರಲ್ಲಿ ಸ್ನಾನ ಮಾಡೋದ್ರಿಂದ ನಿಮಗೆ ಶನಿ ದೋಷ ನಿವಾರಣೆ ಆಗುತ್ತೆ. ಹಾಗೆ ಚರ್ಮ ಸಂಬಂಧಿ ಕಾಯಿಲೆಗಳಿದ್ರೆ ದೂರ ಆಗುತ್ತೆ. ಹಾಗೆ ಮಕ್ಕಳಿಗೆ ಕೂಡ ಜ್ಞಾನಶಕ್ತಿ ಹೆಚ್ಚಾಗುತ್ತೆ. ಒಂದ್ಸತಿ ಭೇಟಿ ನೀಡಿ ಈ ಜಾಗಕ್ಕೆ, ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.